ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಬರುವುದು ಸಾಮಾನ್ಯ, ಒಂದೆರಡು ಬೈದು ಸುಮ್ಮನಾಗುತ್ತಾರೆ. ಇಲ್ಲೊಬ್ಬ ಕ್ರೂರಿ ಕೇವಲ ಸೌತೆಕಾಯಿ ವಿಚಾರಕ್ಕೆ ತನ್ನ ಸ್ವಂತ ತಂಗಿಯ ಕುತ್ತಿಗೆಯನ್ನೇ ಕೊಯ್ದು ಕೊಲೆ ಮಾಡಿರುವ ಘಟನೆ ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆದಿದೆ. ಈ ಘಟನೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದ ಈದ್ಗಾ ಮೊಹಲ್ಲಾದಲ್ಲಿ ನಿನ್ನೆ ರಾತ್ರಿ ನಡೆದಿದೆ. ಕೊಲೆಯಾದ ಯುವತಿ ಐಮನ್ ಬಾನು ಆಗಿದ್ದಾಳೆ. ಕೊಲೆ ಮಾಡಿದ ಆರೋಪಿ ಫರ್ಮನ್ ಪಾಷಾ ಎಂಬಾತನಾಗಿದ್ದಾನೆ. ಇನ್ನು ಸೌತೆಕಾಯಿ ವಿಚಾರವಾಗಿ ಅಣ್ಣನೇ ಮಾಂಸ ಕತ್ತರಿಸುವ ಚಾಕುವಿನಿಂದ ತಂಗಿಯ ಕುತ್ತಿಗೆ ಕೊಯ್ದು ಹಲ್ಲೆ ಮಾಡಿದ್ದನ್ನು ಕಂಡುಬಿಡಿಸಲು ಬಂದ ಅತ್ತಿಗೆ ಹಾಗೂ ಆತನ ಸ್ವಂತ ತಂದೆಯ ಮೇಲೆ ಹಲ್ಲೆ ಮಾಡಿದ್ದಾನೆ. ಮನೆಯಲ್ಲಿ ಕೂಗಾಟ ಚೀರಾಟ ಹೆಚ್ಚಾಗುತ್ತಿದ್ದಂತೆ ಅಕ್ಕಪಕ್ಕದವರೆಲ್ಲ ಜಮಾವಣೆ ಆಗುತ್ತಿದ್ದಂತೆ ಮನೆಯ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಾನೆ. ನಂತರ ತಾನೇ 112ಕ್ಕೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿ ನೀಡಿ ಶರಣಾಗಿದ್ದಾನೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಸಂಭ್ರಮ ತುಂಬಿದ್ದ ಮನೆಯಲ್ಲಿ ಬಾಡೂಟವನ್ನು ಮಾಡಲಾಗಿತ್ತು. ನಿನ್ನೆ ರಾತ್ರಿ ಮನೆಯಲ್ಲಿ ಊಟ ಮಾಡುವ ಆರೋಪಿ ಫರ್ಮಾನ್ ತನ್ನ ಅಣ್ಣನ ಮಗುವಿಗೆ ಸೌತೆಕಾಯಿ ತಿನ್ನಿಸುತ್ತಿದ್ದನು. ಆಗ ಅವರ ಅತ್ತಿಗೆ ಮಗುವಿಗೆ ಮೊದಲೇ ಜ್ವರವಿದೆ, ನೀನು ಸೌತೆಕಾಯಿ ತಿನ್ನಿಸಬೇಡ, ಅದು ಶೀತ ಪದಾರ್ಥ ಎಂದು ಅತ್ತಿಗೆ ತಸ್ಲಿಂ ತಾಜ್ ಹೇಳಿದ್ದಾರೆ. ಈ ವೇಳೆ ಅಣ್ಣನಿಗೆ ಅತ್ತಿಗೆ ಬೈಯುತ್ತಿದ್ದಾಗ ತನ್ನದು ಒಂದೆರಡು ಮಾತು ಎಂಬಂತೆ ಆತನ ಐಮಾನು ಬಾನು ಕೂಡ ಒಂದೆರಡು ಮಾತನ್ನು ಬೈದು ನಿಂದನೆ ಮಾಡಿದ್ದಾಳೆ. ತನಗಿಂತ ಚಿಕ್ಕವಳಾಗಿದ್ದ ತಂಗಿ ಐಮಾನು ತನಗೆ ಬೈಯುತ್ತಿದ್ದ ತೀವ್ರ ಕೋಪಗೊಂಡ ಅಣ್ಣ ಫರ್ಮಾನ್ ಪಾಷಾ ಕೂಡಲೇ ಅಡಿಗೆ ಮನೆಯಲ್ಲಿದ್ದ ಮಾಂಸವನ್ನು ಕತ್ತರಿಸುವ ಹರಿತವಾದ ಕತ್ತಿಯನ್ನು ತೆಗೆದುಕೊಂಡು ತಂಗಿ ಐಮಾನ್ನ ಕುತ್ತಿಗೆಯನ್ನು ಸೀಳಿದ್ದಾನೆ. ಇದರಿಂದ ಆತನ ತಂಗಿ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿದ್ದಾಳೆ. ಇದನ್ನು ನೋಡಿದ ಅತ್ತಿಗೆ ಕೂಡಲೇ ಜಗಳ ಬಿಡಿಸಲು ಮುಂದಾಗಿದ್ದಾಳೆ. ಆ ಅತ್ತಿಗೆಗೂ ಕತ್ತಿಯಿಂದ ಹಲ್ಲೆ ಮಾಡಿ ಕೈ ಕೊಯ್ದಿದ್ದಾನೆ. ಚೀರಾಟ ಆಗುತ್ತಿದ್ದನ್ನು ಕೇಳಿದ ಅವರ ತಂದೆ ಕೋಣೆಯಿಂದ ಎದ್ದು ಬಂದು ಬೈದು ಬುದ್ಧಿ ಹೇಳಿ ಕತ್ತಿಯನ್ನು ಕಿತ್ತುಕೊಳ್ಳಲು ಬಂದಾಗ ಅವರ ಮೇಲೂ ಹಲ್ಲೆ ಮಾಡಿದ್ದಾನೆ. ಇನ್ನು ಮನೆಯಲ್ಲಿ ಜನರ ಚೀರಾಟ ಕೂಗಾಟ ಕೇಳಿ ಸ್ಥಳೀಯರು ರಕ್ಷಣೆಗೆ ಧಾವಿಸಿದ್ದಾರೆ. ಅಕ್ಕಪಕ್ಕದ ಮನೆಯವರು ಹಾಗೂ ಸ್ಥಳೀಯರು ಬರುತ್ತಿದ್ದಂತೆ ಫರ್ಮಾನ್ ಪಾಷಾ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಾನೆ. ನಂತರ ತಾನೇ 112ಗೆ ಕರೆ ಮಾಡಿ ಪೊಲೀಸರನ್ನ ಮನೆಗೆ ಕರೆಸಿಕೊಂಡು ಶರಣಾಗತಿಯಾಗಿದ್ದಾನೆ. ಸದ್ಯ ಕೊಳ್ಳೇಗಾಲ ಪಟ್ಟಣ ಪೊಲೀಸರಿಂದ ಆರೋಪಿಯ ವಿಚಾರಣೆ ಮಾಡಲಾಗುತ್ತಿದೆ. ಮನೆಯಲ್ಲಿ ಇದು 21ರ ಯುವತಿ ಹಾಗೂ 57ರ ಅಂಕಲ್ ಲವ್ ಸ್ಟೋರಿ. 21 ವರ್ಷದ ಬ್ಯೂಟಿ ಸಿಕ್ಕಳು ಎಂದು ಬಟ್ಟೆ ಬಿಚ್ಚಿದ ಅಂಕಲ್ ಹನಿಟ್ರ್ಯಾಪ್ಗೆ ಒಳಗಾನಿ ಸಾವಿರಾರು ರೂಪಾಯಿ ಹಣ ಹಾಗೂ 5 ಲಕ್ಷದ ಚಿನ್ನದ ಸರವನ್ನು ಕಳೆದುಕೊಂಡ ಸ್ಟೋರಿ. ಯುವತಿ ಸಿಕ್ಕಳು ಎಂದು ಹಿಂದು ಮುಂದು ನೋಡದೆ ಆಳಕ್ಕೆ ಬಿದ್ದ ಸಿವಿಲ್ ಕಾಂಟ್ರಾಕ್ಟರ್ಗೆ ನಕಲಿ ಪೊಲೀಸ್ ಮೂಲಕ ಸುಂದರಿ ವಂಚನೆ ಮಾಡಿದ್ದಾರೆ.
ಪರಿಚಯವಾದ ಬಳಿಕ ಮಾಯದ ಮಾತನಾಡಿದ್ದ 21ರ ಯುವತಿ ಬಳಿಕ ನಕಲಿ ಪೊಲೀಸರ ಟೀಮನ್ನು ಕರೆದುಕೊಂಡು 57 ವರ್ಷದ ಅಂಕಲ್ ಅನ್ನು ಸಂಪೂರ್ಣವಾಗಿ ದೋಚಿದ್ದಾಳೆ. ಬ್ಯಾಡರಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಈ ಹನಿಟ್ರ್ಯಾಪ್ ಗ್ಯಾಂಗ್ ಬಂಧನವಾಗಿದೆ. ಬ್ಯಾಡರಹಳ್ಳಿ ಪೊಲೀಸರಿಂದ ಸುಲಿಗೆ ಗ್ಯಾಂಗ್ನ ಸಂತೋಷ್, ಅಜಯ್, ಜಯರಾಜ್ ಎಂಬುವವರ ಬಂಧನವಾಗಿದ್ದು, ಯುವತಿಯ ಶೋಧ ಕಾರ್ಯ ಮುಂದುವರಿದಿದೆ. ಅಷ್ಟಕ್ಕೂ ಆಗಿದ್ದೇನು? ಸಿವಿಲ್ ಕಾಂಟ್ರಾಕ್ಟರ್ ಓರ್ವನನ್ನ ಗ್ಯಾಂಗ್ ಟಾರ್ಗೆಟ್ ಮಾಡಿತ್ತು. ಸ್ನೇಹಿತನೊಬ್ಬನ ಮೂಲಕ ನಯನ ಎಂಬ ಯುವತಿ ಸಿವಿಲ್ ಕಾಂಟ್ರಾಕ್ಟರ್ಗೆ ಪರಿಚಯ ಆಗಿದ್ದಳು. ಪರಿಚಯ ಆಗ್ತಿದ್ದಂತೆಯೇ ಪ್ರತಿದಿನ ಕರೆ ಮಾಡಿ ಸಲುಗೆಯಿಂದ ಯುವತಿ ಮಾತನಾಡಿದ್ದಳು. ಒಂದು ದಿನ ಟೀ ಕುಡಿದುಕೊಂಡು ಹೋಗಿ ಎಂದು ನಯನ ಅಂಕಲ್ನನ್ನು ಮನೆಗೆ ಕರೆದಿದ್ದಾಳೆ. ಆಕೆ ಕರೆದ ಖುಷಿಯಲ್ಲಿ ಅಂಕಲ್ ಸೀದಾ ನಯನ ಮನೆಯ ಒಳಗೆ ಹೋಗಿ ಕುಳಿತುಕೊಂಡಿದ್ದ. ಡಿಸೆಂಬರ್ 9ರಂದು ಬೆಳಿಗ್ಗೆ ಅಂಕಲ್ ನಯನಾರ ಮನೆಗೆ ಹೋಗಿದ್ದರೆ, ಅದಾದ ಕೆಲ ಹೊತ್ತಿನಲ್ಲಿ ನಕಲಿ ಪೊಲೀಸರ ಗ್ಯಾಂಗ್ ಎಂಟ್ರಿ ಕೊಟ್ಟಿತ್ತು. ಪೊಲೀಸರ ವೇಷದಲ್ಲಿ ಬಂದಿದ್ದ ಬಂಧಿತ ಆರೋಪಿಗಳು ಇಲ್ಲಿ ವ್ಯಭಿಚಾರ ನಡೆಸ್ತದೀರಾ, ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ನಂತರ ಹಲ್ಲೆ ಮಾಡಿ ಬಟ್ಟೆ ಬಿಚ್ಚಿಸಿ ಆರೋಪಿಗಳು ಫೋಟೋ ಕೂಡ ತೆಗೆದುಕೊಂಡಿದ್ದಾರೆ. ತದನಂತರ ದುಡ್ಡಿಗಾಗಿ ಸೆಟಲ್ಮೆಂಟ್ ಮಾಡಿಕೊಳ್ಳೋಕೆ ಬೆದರಿಕೆ ಹಾಕಲಾಗಿದೆ. ಮೇಡಮ್ ಇದ್ದಾರೆ, ಇಲ್ಲೇ ಸೆಟಲ್ ಮಾಡ್ಕೋ ಅಂತ ಅಂಕಲ್ಗೆ ಬೆದರಿಕೆ ಹಾಕಿದ್ದಾರೆ. ಈ ವೇಳೆ ಅಂಕಲ್ ಬಳಿ ಇದ್ದ 29,000 ನಗದು, ಫೋನ್ ಪೇನಲ್ಲಿ 26,000 ಹಾಗೂ ಮೈ ಮೇಲಿದ್ದ ಸುಮಾರು 5 ಲಕ್ಷದ ಚಿನ್ನದ ಸರ, ಉಂಗುರ, ಬ್ರಾಸ್ಲೆಟ್ ಕಿತ್ತುಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ನಕಲಿ ಪೊಲೀಸರು ಹೋದ ನಂತರ ಯುವತಿ ನಯನಾಗೆ ಇಬ್ಬರೂ ಸೇರಿ ದೂರು ಕೊಡೋಣ ಎಂದು ಅಂಕಲ್ ಹೇಳಿದ್ದಾನೆ. ಈ ವೇಳೆ ತಪ್ಪಿಸಿಕೊಳ್ಳೋಕೆ ನಯನ ಹೊಸ ವರಸೆ ತೆಗೆದಿದ್ದಳು. ಸ್ಟೇಷನ್ ಕಂಪ್ಲೈಂಟ್ ಅಂತ ಹೋದರೆ ನಂಗೆ ಮಗು ಇದೆ, ಮಗುನ ಕರ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ ಅಂತ ಮತ್ತೆ ಬ್ಲಾಕ್ ಮೇಲ್ ಮಾಡಿದ್ದಳು. ನಂತರ ತಾನೇ ಧೈರ್ಯ ಮಾಡಿ ಬ್ಯಾಡರಹಳ್ಳಿ ಠಾಣೆಗೆ ಅಂಕಲ್ ದೂರು ನೀಡಿದ್ದರು. ಸದ್ಯ ಸಂತೋಷ್, ಅಜಯ್, ಜಯರಾಜ್ ಎಂಬುವವರನ್ನ ಪೊಲೀಸ್ ಬಂಧಿಸಿದ್ದು, ಎಸ್ಕೇಪ್ ಆಗಿರುವ ಯುವತಿ ನಯನಗಾಗಿ ಹುಡುಕಾಟ ನಡೆಸಲಾಗುತ್ತಿದೆ. ಬ್ಯಾಡರಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದು.